ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. KSOUನವರು ನಡೆಸ್ತಾ ಇರುವಂತಹ 20th ಕಾನ್ವೊಕೇಶನ್ಗೆ ತುಂಬಾ ಜನ ವಿದ್ಯಾರ್ಥಿಗಳಿಗೆ ಈಗ ಆಲ್ರೆಡಿ ಇನ್ವಿಟೇಷನ್ ಬಂದಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಬಂದಿಲ್ಲ ಅಂದ್ರೆ ವೆಯ್ಟ್ ಮಾಡಿ, ಖಂಡಿತ ನಿಮಗೂ ಕೂಡ ಬರುತ್ತೆ. ನೀವು ಕಾನ್ವೊಕೇಶನ್ಗೆ ಅಪ್ಲೈ ಮಾಡಿದ್ರೆ ಮಾತ್ರ, ಅದು ರ್ಯಾಂಕ್ ಲಿಸ್ಟ್ ಬಂದಿರೋ ವಿದ್ಯಾರ್ಥಿಗಳು ಕಾನ್ವೊಕೇಶನ್ಗೆ ಅಪ್ಲೈ ಮಾಡಿದ್ರೆ ಮಾತ್ರ ನಿಮಗೆ ಇನ್ವಿಟೇಷನ್ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ. ಈಗ ಆಲ್ರೆಡಿ ಇನ್ವಿಟೇಷನ್ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದಾರೆ, ನೀವೆಲ್ಲ ವಿದ್ಯಾರ್ಥಿಗಳು ಇನ್ಸ್ಟ್ರಕ್ಷನ್ ನೀಟಾಗಿ ಓದ್ಕೊಂಡಿದ್ದೀರಾ ಮತ್ತೆ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಜನ KSOU ವಿದ್ಯಾರ್ಥಿಗಳು ರ್ಯಾಂಕ್ ಲಿಸ್ಟ್ ಬಂದಿರೋದಿಲ್ಲ, ಮತ್ತೆ ಅವರಿಗೆ ಕಾನ್ವೊಕೇಶನ್ ಯಾವ ರೀತಿ ನಡೆಯುತ್ತೆ ಏನು ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ಸ್ ಇರೋದಿಲ್ಲ. ಅದಕ್ಕೋಸ್ಕರ ಅಂತ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು KSOUನವರು ಕಳಿಸಿರುವಂತಹ ಈ ಇನ್ವಿಟೇಷನ್ ಲೆಟರ್ನಲ್ಲಿ ಏನೆಲ್ಲ ಇನ್ಸ್ಟ್ರಕ್ಷನ್ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕಂಪ್ಲೀಟ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಏನೆಲ್ಲ ಇದೆ ಇನ್ಸ್ಟ್ರಕ್ಷನ್ ಅಂತ. ಬನ್ನಿ, ಒನ್ ಬೈ ಒನ್ ಏನೆಲ್ಲ ಇನ್ಸ್ಟ್ರಕ್ಷನ್ ಇದೆ ಅಂತ ನೋಡೋಣ. ಒನ್ ಬೈ ಒನ್ ಇನ್ಸ್ಟ್ರಕ್ಷನ್ನ ನೋಡೋದಾದರೆ, ಇಲ್ಲಿಗೆ 27ನೇ ತಾರೀಕಿನಂದು ಕಾನ್ವೊಕೇಶನ್ ನಡೆಯುತ್ತೆ. 26ನೇ ತಾರೀಕಿನಂದೇ, ಅಂದರೆ ಡೇ ಬಿಫೋರ್ KSOUಗೆ ಭೇಟಿ ನೀಡಿ ನಾವು ಪಾಸ್ನ ಪಡ್ಕೋಬೇಕಾಗಿರುತ್ತೆ. ಪಾಸ್ ಇದ್ದರೆ ಮಾತ್ರ ನಮ್ಗೆ ಅಲೋ ಇರುತ್ತೆ. ಸೊ ಇವಾಗ ಕೊಟ್ಟಿರೋ ಇನ್ವಿಟೇಷನ್ನ ತೊಗೊಂಡೋಗ್ಬಿಟ್ಟು ನಾವು ಪಾಸ್ನ ಪಡ್ಕೋಬೇಕಾಗುತ್ತೆ. ಪಾಸ್ನ ಪಡ್ಕೊಳ್ಳೋಕ್ಕಿಂತ ಮುಂಚೆ ಅಲ್ಲಿ ಹೋದಾಗ ಎರಡು ಇನ್ಸ್ಟ್ರಕ್ಷನ್ ಮೇನಾಗಿ ಪಾಲಿಸ್ಬೇಕು. ಅದೇನು ಅಂತಂದರೆ, ನೀವು ಅಟೆಂಡೆನ್ಸ್ ಬುಕ್ಕಲ್ಲಿ ನಿಮ್ಮ ಸೈನ್ನ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೋಬೇಕು. ಜೊತೆಗೆ ಯಾರಾದರೂ ಗೋಲ್ಡ್ ಮೆಡಲ್ ಅಥವಾ ಕ್ಯಾಶ್ ಪ್ರೈಸ್ ಹೊಂದಿರುವಂಥ ವಿದ್ಯಾರ್ಥಿಗಳಿರ್ತಾರಲ್ಲ, ಅಂಥ ವಿದ್ಯಾರ್ಥಿಗಳಿಗೆ ಇನ್ನೊಂದು ಎಕ್ಸ್ಟ್ರಾ ಬುಕ್ ಇರುತ್ತಂತೆ. ಆ ಬುಕ್ಕಲ್ಲೂ ಕೂಡ ನೀವು ಎಂಟ್ರಿ ಮಾಡಿ ನೀವು ಸೈನ್ ಮಾಡಬೇಕಾಗುತ್ತೆ. ಇವೆರಡನ್ನ ಮಿಸ್ ಮಾಡ್ದೇ ಮಾಡಿ. ಆದಷ್ಟು ಬೇಗ ಹೋಗಿ ನೀವು ಪಾಸ್ನ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. 9:30 KSOU open ಆಗುತ್ತೆ. ಇನ್ನೂ ಯಾರಾದರೂ ವಿದ್ಯಾರ್ಥಿಗಳು ಕ್ಯಾಶ್ ಪ್ರೈಸ್ ಅಥವಾ ಗೋಲ್ಡ್ ಮೆಡಲ್ ಬಂದು ಅಪ್ಲಿಕೇಶನ್ ಇನ್ನೂ ಕಾನ್ವೊಕೇಶನ್ಗೆ ಅಪ್ಲಿಕೇಶನ್ ಹಾಕಿಲ್ಲ, ರ್ಯಾಂಕ್ ಸರ್ಟಿಫಿಕೇಟ್ಗೆ ಅಪ್ಲಿಕೇಶನ್ ಹಾಕಿಲ್ಲ ಅಂತಂದರೆ, ಅಂಥ ವಿದ್ಯಾರ್ಥಿಗಳು ನಿಮ್ಮದೊಂದು ಫೋಟೋ ಮತ್ತು ನಿಮ್ಮ ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಇವೆಲ್ಲನೂ ತೊಗೊಂಡು ಹೋಗ್ಬಿಟ್ಟು ನೀವು ಅಲ್ಲೇ ಅಪ್ಲೈ ಮಾಡ್ಬೋದು ಅವತ್ತು. ಅದು ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಯಾರೆಲ್ಲ ವಿದ್ಯಾರ್ಥಿಗಳು ಹೋಗಿ ಪಾಸ್ ಕಲೆಕ್ಟ್ ಮಾಡ್ಕೋತೀರಾ, ಇಂಥ ವಿದ್ಯಾರ್ಥಿಗಳಿಗೆ ಅಲ್ಲಿ ಹೋಗ್ಬಿಟ್ಟು ಅವರು ನಿಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ನೆಕ್ಸ್ಟ್ ಡೇ ಕಾನ್ವೊಕೇಶನ್ಗೆ ಯಾವ ಟೈಮಿಗೆ ಬರಬೇಕು, ಏನು ಯಾವ ರೀತಿ ಇರಬೇಕು ಎಲ್ಲ ಅಂತ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. 27ನೇ ತಾರೀಕಿನಂದು ಕಾನ್ವೊಕೇಶನ್ ನಡೀತು. ಆ ಕಾನ್ವೊಕೇಶನ್ ಬಂದ್ಬಿಟ್ಟು 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಆದರೆ ಎಲ್ಲ ವಿದ್ಯಾರ್ಥಿಗಳು 9:30ಗೆ ಹಾಜರಿರಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಮತ್ತು ಲೇಟಾಗಿ ಬರುವಂಥ ವಿದ್ಯಾರ್ಥಿಗಳನ್ನ ಅಲೋ ಮಾಡೋದಿಲ್ಲ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸೊ ಆದಷ್ಟು 27ನೇ ತಾರೀಕಿನಂದು ಯಾರ್ಯಾರು ಕಾನ್ವೊಕೇಶನ್ಗೆ ಬರ್ತಾ ಇದ್ದೀರಾ, ಅಂಥ ವಿದ್ಯಾರ್ಥಿಗಳು ಆದಷ್ಟು ಬೇಗ ಬಂದು ಕಾನ್ವೊಕೇಶನ್ಗೆ ಅಟೆಂಡ್ ಮಾಡಿ. ಈ ಪಾಸ್ ಇದ್ರೆ ಮಾತ್ರ ಅಲೋ ಮಾಡೋದು. ಸೊ ಪಾಸ್ನ ಕಲೆಕ್ಟ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ಕಾನ್ವೊಕೇಶನ್ ಎಲ್ಲ ಮುಗಿದ್ಮೇಲೆ ನಿಮ್ಗೆ ಕೊಟ್ಟಿರುವಂಥ ಪಾಸ್ಗಳನ್ನ ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ನೀವು ಕಾನ್ವೊಕೇಶನ್ ಸರ್ಟಿಫಿಕೇಟ್ನ ಇಸ್ಕೋಬೋದಾಗಿದೆ. ಇನ್ನೊಂದು ಇನ್ಸ್ಟ್ರಕ್ಷನ್ ಏನಂತಂದ್ರೆ, ಕಾನ್ವೊಕೇಶನ್ ಹಾಲ್ ಒಳಗಡೆ ನಿಮ್ಮದು ಮೊಬೈಲ್ ಅಲೋ ಇರೋದಿಲ್ಲ. ಜೊತೆಗೆ 12 ವರ್ಷಕ್ಕಿಂತ ಕಡಿಮೆ ಇರುವಂಥ ಮಕ್ಕಳನ್ನ ಅಲೋ ಮಾಡೋದಿಲ್ಲ. ಸೊ ಇವೆರಡು ಮೇಜರ್ ಇನ್ಸ್ಟ್ರಕ್ಷನ್ ಆಗಿದೆ. ಇದಿಷ್ಟು ಬಂದ್ಬಿಟ್ಟು KSOU ಅವರು ಕಳಿಸಿರುವಂಥ ಇನ್ವಿಟೇಷನ್ಲಿರುವಂಥ ಮಾಹಿತಿಗಳಾಗಿದೆ. ಮತ್ತಷ್ಟು ಮಾಹಿತಿಯನ್ನು ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. Thank you for watching.